IPLನಲ್ಲಿ ಅಪಾರ ಅಭಿಮಾನಿ ಬಳಗವನ್ನ ಒಳಗೊಂಡಂತ ತಂಡ ಅಂದ್ರೆ ಅದು RCB ಮಾತ್ರ. 17 ಆವೃತ್ತಿಯಲ್ಲಿ ಒಂದು ಕಪ್ ಗೆಲ್ಲದಿದ್ದರೂ ಈ ತಂಡ ಅಭಿಮಾನಿಗಳ ಹೃದಯವನ್ನ ಗೆದ್ದಿತ್ತು. ಪ್ರತಿ ಬಾರಿ ಈ ಸಲ ಕಪ್ ನಮ್ದೇ ಅಂತಿದ್ದವರು ಇನ್ಮೇಲೆ ಈ ಸಲ ಕಪ್ ನಮ್ದು ಅನ್ಬೇಕು. ಯಾಕಂದ್ರೆ 18ನೇ ಸೀಸನ್ನಲ್ಲಿ ಅಭಿಮಾನಿಗಳಿಗಾಗಿ RCB cup ಗೆದ್ದಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಸಾಕು, ಮೈ ರೋಮಾಂಚನಗೊಳ್ಳುತ್ತೆ. 17 ಸೀಸನ್ ಕಪ್ ಗೆಲ್ಲದ RCB ತಂಡ 18ನೇ ಆವೃತ್ತಿಯಲ್ಲಿ ಕೊನೆಗೆ ಟ್ರೋಫಿಯನ್ನ ಎತ್ತಿ ಹಿಡಿದಿದೆ. ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದಂತಹ ಪಂಜಾಬ್ ಕಿಂಗ್ಸ್ ವಿರುದ್ಧ ಫೈನಲ್ ಕಾದಾಟದಲ್ಲಿ RCB 6 ರನ್ಗಳ ಜಯ ಸಾಧಿಸಿ ಚೊಚ್ಚಲ IPL ಪ್ರಶಸ್ತಿ ತನ್ನದಾಗಿಸಿಕೊಂಡಿದೆ. ಕೊನೆಯ ಓವರ್ನಲ್ಲಿ RCB ಗೆಲುವನ್ನ ಯಾರು ತಡೆಯಲು ಸಾಧ್ಯವಿಲ್ಲ ಎಂದು ಗೊತ್ತಾದಾಗ ವಿರಾಟ್ ಕೊಹ್ಲಿ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅದರಲ್ಲೂ RCB ಗೆದ್ದಾಗ ಮೈದಾನದಲ್ಲಿ ಮಂಡಿಯೂರಿ ಕಣ್ಣೀರಿಟ್ಟರು. ಪಂದ್ಯ ನೋಡಲು ಬಂದಿದ್ದಂತ RCB ಮಾಜಿ ಬ್ಯಾಟರ್ ಎಬಿ ಡಿವಿಲಿಯರ್ಸ್ ಕೂಡ ಮೈದಾನಕ್ಕೆ ಓಡೋಡಿ ಬಂದ್ರು. ಬಳಿಕ ಪತ್ನಿ ಅನುಷ್ಕಾ ಶರ್ಮಾ ಜೊತೆಗೆ ವಿರಾಟ್ ಮೈದಾನದಲ್ಲಿ ಸಂಭ್ರಮದ ಕ್ಷಣವನ್ನ ಕಳೆದಿದ್ದಾರೆ. ಇದಷ್ಟೇ ಅಲ್ಲ ವೀಕ್ಷಕರೇ, RCB cup ಗೆದ್ದಿದ್ದೇ ತಡ ರಾಜ್ಯಾದ್ಯಂತ ಅಭಿಮಾನಿಗಳು ದೀಪಾವಳಿಯನ್ನ ಆಚರಿಸಿದ್ದಾರೆ. ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಇನ್ನು ಪಬ್ ಮತ್ತು ಹೋಟೆಲ್ಗಳಲ್ಲಿ ಡಿಜೆ ಸಾಂಗ್ ಹಾಕಿ ಅಭಿಮಾನಿಗಳು ಸಖತ್ ಸ್ಟೆಪ್ ಹಾಕಿದ್ದಾರೆ. ಈ ಸಲ ಕಪ್ ನಮ್ದು, ಜೈ RCB ಅಂತ ಘೋಷಣೆಗಳನ್ನ ಕೂಗಿದ್ದಾರೆ. ಬೆಂಗಳೂರು ಗ್ರಾಮ ಜಿಲ್ಲೆಯ ದಾಬಸ್ಪೇಟೆ ಸರ್ಕಲ್ ಬಳಿ ಕೂಡ ಅಭಿಮಾನಿಗಳು ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನು ಅಭಿಮಾನಿಗಳ ಕನಸನ್ನ ನನಸು ಮಾಡಿದ್ದಕ್ಕಾಗಿ ತುಮಕೂರಿನಲ್ಲಿ, ಕೊರಟಗೆರೆ, ಗದಗ, ಬೀದರ್ನಲ್ಲೂ ಕೂಡ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಭರ್ಜರಿ ವಿಜಯೋತ್ಸವನ್ನ ಆಚರಿಸಿದ್ದಾರೆ.
ನಮಗೆ ಎಷ್ಟು ಸಲ ಅವಮಾನ ಮಾಡಿದ್ರೆ ಗೊತ್ತಾ ಚೆನ್ನೈ ಟೀಮ್ ಅವರು, ಅವರು ಇವರು ತುಂಬಾ ಅವಮಾನ. 18 ವರ್ಷಗಳ ಕಾಲ ಎದೆಯಲ್ಲಿ ಇಟ್ಕೊಂಡಿವಿ ಸರ್. ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. ನಾವು ಕಪ್ ಗೆಲ್ದೇ ಇರ್ಬೋದು, ಒಬ್ಬ ಮಹಾರಾಜ ವಿರಾಟ್ ಕೊಹ್ಲಿ ಅವರು ಸಾಮ್ರಾಜ್ಯನೇ ಕಟ್ಟಿಬಿಟ್ಟಿದ್ದಾರೆ ಸರ್ karnataka ದಲ್ಲಿ. ನಮ್ ಕಪ್ ಒಂದ್ ಇವ್ರಿಗೆ ಬಿಟ್ಟೆ ಇನ್ ಮಿಕ್ಕಿದ್ದೆಲ್ಲ ಇತ್ತು. RCB ಈ ವರ್ಲ್ಡ್ ಅಲ್ಲೇ ಫ್ಯಾನ್ ಫಾಲೋವಿಂಗ್, ಆ ಟೀಮ್ ಇದ್ದಷ್ಟು ಫ್ಯಾನ್ ಫಾಲೋವಿಂಗ್ ಇನ್ಯಾವ ಟೀಮ್ ಅಲ್ಲಿ ಇಲ್ಲ ಸರ್. ತುಂಬಾ ಖುಷಿ ಆಗ್ತಾ ಇದೆ ಸರ್.
ಅಂತೂ ಇಂತೂ RCB ಕೊನೆಗೂ ಕಪ್ ಗೆದ್ದಾಯ್ತು. ಮುಂದಿನ ಆವೃತ್ತಿಯಲ್ಲಿ ಮತ್ತಷ್ಟು ಬಲಿಷ್ಠರಾಗಿ ವಾಪಸ್ ಬಂದು ಮತ್ತೆ ಕಪ್ ಗೆಲ್ಲಲಿ ಅನ್ನೋದೇ ನಮ್ಮ ಆಶಯ ಹಾಗೂ ಅಭಿಮಾನಿಗಳ ಆಶಯ ಕೂಡ. Jeevan news desk, Janashree news.